Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಎಲ್ಲ ಯೂಟ್ಯೂಬಲ್ಲಿ ವೀಕ್ಷಿಸುವಂಥ ಎಲ್ಲ ದೇವರ ಮಕ್ಕಳಿಗೂ ನಾನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ತಿಳಿಸುತ್ತೇನೆ. ಇವತ್ತು ನಾವು ಕ್ಷಮಾಪಣೆಯ ಒಂದು ವಾಕ್ಯಗಳನ್ನು ನಾವು ಕಳೆದ ವಾರಗಳಿಂದ ಧ್ಯಾನ ಮಾಡ್ತಾ ಇದ್ದೇವೆ. ಇವತ್ತು ಆರನೆಯ ಒಂದು ಕ್ಷಮಾಪಣೆಯ ವಾಕ್ಯವನ್ನು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಮಗ ನಮ್ಮ ಮನಸ್ಸಿಗೆ ಸಮಾಧಾನ, ನಮ್ಮ ಮನಸ್ಸಿಗೆ ನೆಮ್ಮದಿ, ನಮ್ಮ ಮನಸ್ಸಿಗೆ ಹಗುರವಾಗಬೇಕಂದ್ರೆ ಸೊ ನೀವು ಏನ್ ಮಾಡ್ಬೇಕೆಂಬುದಾಗಿ ಇವತ್ತು ನಾವು ದೇವರ ಒಂದು ವಾಕ್ಯವನ್ನು ಧ್ಯಾನ ಮಾಡೋಣ. ಶ್ರೀ ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾವು ಬೇರೆಯವರಿಗೆ ಕ್ಷಮಿಸಿದಾಗ ನಮ್ಮ ಮನಸ್ಸೇನಾಗುತ್ತೆ? ಹಗುರವಾಗುತ್ತೆ ಮತ್ತು ಸಮಾಧಾನ ನೆಮ್ಮದಿಯಾಗಿ ನಮ್ಮ ಮನಸ್ಸು ಇರುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಗೊತ್ತು ನಮಗೆ ಯಾರಾದರೂ ಅನ್ಯಾಯ ಮೋಸ ಮಾಡಿದರೆ ಸೊ ನಮಗೇನಾಗುತ್ತೆ, ಆ ಪದೇ ಪದೇ ಅದು ಒಂದು ವಿಷಯ ನಮಗೆ ಕೊರಿತಾ ಇರುತ್ತೆ. ನಮಗೇನ್ ಮಾಡುತ್ತೆ, ಅದು ಕುಗ್ಗಿಸಿ ಬಿಡುತ್ತೆ. ನಮಗೆ ಒಂದು ಆತ್ಮಿಕವಾಗಿ ಬೆಳೆಯಲು ಅದೇನ್ ಮಾಡುತ್ತೆ, ಅಡ್ಡಿ ಮಾಡುತ್ತೆ. ಇವತ್ತು ಯಾರಾಯ್ತು ಇವತ್ತು ನಮಗೆ ಆ ಒಂದು ಅನ್ಯಾಯ ಮೋಸ ಮಾಡಿದ್ರು ನಾವೇನ್ ಮಾಡ್ಬೇಕು, ಇಲ್ಲಿ ಅವರಿಗೆ ಮನಸಾರೆ ಕ್ಷಮಿಸಬೇಕು. ಈ ಕ್ಷಮಿಸಿದಾಗ ಏನಾಗುತ್ತೆ ಅಂದ್ರೆ ದೇವರ ವಾಕ್ಯ ಹೇಳುತ್ತದೆ, ನೀವು ಬೇರೆಯವರ ತಪ್ಪುಗಳನ್ನು ಕ್ಷಮಿಸಿದರೆ ನಿಮಗೆ ಯಾರಾಯ್ತು ಅನ್ಯಾಯ ಮೋಸ ಮಾಡ್ತಾರೋ ಅವರನ್ನು ನೀವು ಕ್ಷಮಿಸಿದಾಗ ನಿಮ್ಮ ಮನಸ್ಸು ಹಗುರವಾಗುತ್ತದೆ ಮತ್ತು ನಿಮ್ಮ ಮನಸ್ಸು ಶಾಂತವಾಗುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹೌದು, ಇವತ್ತು ಯಾರಾದ್ರೂ ಒಬ್ರು ಆ ಥರ ನಮ್ಗೆ ಮಾಡಿದ್ರೆ ನಮ್ಗೆ ಏನ್ ಮಾಡುತ್ತೆ, ಪದೇ ಪದೇ ಅವರ ವಿಷಯದಲ್ಲಿ ನಮ್ಮ ಮೈಂಡ್, ನಮ್ಮ ಮನಸ್ಸು ಏನ್ ಮಾಡುತ್ತೆ, ಡೈವರ್ಟ್ ಆಗ್ತಾನೆ ಇರುತ್ತೆ. ಅಯ್ಯೋ ಅವ್ರು ಈ ತರ ಅಂದಿದಾರಲ್ಲ ಅಂತ ಹೇಳಿ ನಾವೇನ್ ಮಾಡ್ತೇವೆ, ಪದೇ ಪದೇ ಅದಕ್ಕೆ ಯೋಚನೆ ಮಾಡಿ ಮಾಡಿ ಸೊ ನಾವೇನ್ ಮಾಡ್ತೀವಿ, ಚಿಂತೆ ಮಾಡಿ ಮಾಡಿ ಆ ವಿಷಯದಲ್ಲಿ ಆ ತರ ಅವ್ರು ಅಂದಿದ್ದು ಅನ್ನ ನೆನೆಸ್ಕೊಂಡು ಏನ್ ಮಾಡ್ತೀವಿ, ಪದೇ ಪದೇ ಕೊರಿತಾ ಇರ್ತೀವಿ. ಅವರಿಗೆ ನೆನೆದಾಗೆಲ್ಲ ನಮಗೆ ಸಿಟ್ಟು ಬರುತ್ತೆ. ಆ ಸಿಟ್ಟು ಏನ್ ಮಾಡುತ್ತೆ, ನಮ್ ಬ್ಲಡ್ ಪ್ರೆಷರ್ ಹೆಚ್ಚಿಗೆ ಮಾಡುತ್ತೆ, ನಮ್ ಬಿ ಪಿ ಶುಗರ್ ಲೆವೆಲ್ ಹೆಚ್ಚಿಗೆ ಮಾಡುತ್ತೆ. ಅಲ್ಲಿ ನಮಗೆ ಸಮಾಧಾನ ನಿದ್ರೆ ಬರಲ್ಲ. ನಾವು ಒಂದು ಕಡೆ ಸಮಾಧಾನ ಸ್ಥಿರಚಿತ್ತದಿಂದ ಇರಕ್ಕಾಗಲ್ಲ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನಗೆ ಆ ಸಮಾಧಾನದ ಮನಸ್ಸು ಬೇಕು. ಇವತ್ತು ನಿನ್ನ ಮನಸ್ಸು ಭಾರವಾಗಿದೆ, ನಿನ್ನ ಮನಸ್ಸಿಗೆ ನಿನಗೆ ಹಗುರವಾಗ್ಬೇಕಂದ್ರೆ ಇವತ್ತು ಯಾರಾಯ್ತು ನಿನ್ನ ಮನೆಯ ಆತ್ಮೀಯರಾಗ್ಲಿ, ಬಂಧು ಬಳಗ, ಇವತ್ತು ನಿನ್ನ ಸ್ನೇಹಿತರಾಗ್ಲಿ, ಇವತ್ತು ನಿನ್ನ ಗಂಡ ನಿನ್ನ ಹೆಂಡತಿ ಆಗ್ಲಿ, ಯಾರೇ ಆಗ್ಲಿ ಇವತ್ತು ನಿನಗೆ ದ್ರೋಹ ಮಾಡಿದರೆ ಇವತ್ತು ನೀನು ಅವರಿಗೆ ಮನಸಾರೆ ಕ್ಷಮಿಸು. ಯಾಕಂದ್ರೆ ಆ ಕ್ಷಮಾಪಣೆಯಲ್ಲಿ ಏನಿದೆ, ಮನ ಶಾಂತಿ ಇದೆ. ಆ ಕ್ಷಮಾಪಣೆ ನೀ ಮಾಡಿದಾಗ ನಿನ್ನ ಮನಸ್ಸೇನಾಗುತ್ತೆ, ಹಗುರವಾಗುತ್ತೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಯೇಸು ಕ್ರಿಸ್ತನಿಗೆ ಕೂಡ ಆತನಿಗೆ ಶಿಲುಬೆ ಮೇಲೆ ಹಾಕಿದ ಮುಂಚಿತವಾಗಿ ಅಲ್ಲಿ ಅನೇಕ ಜನರು, ಸಿಪಾಯಿಗಳು ಆತನಿಗೆ ಏನ್ ಮಾಡಿದರು, ಆ ಒಂದು ಮುಳ್ಳಿನ ಕಿರೀಟ ಧರಿಸಿದರು, ಆತನ ಮೇಲೆ ಉಗುಳಿದರು, ಆತನಿಗೆ ಹಿಂಸೆ ಕೊಟ್ಟರು.
ಆತನಿಗೆ ಬೈದ್ರು. ಆದರೂ ಕೂಡ ಮತ್ತೆ ಶಿಲ್ಬೆ ಮೇಲೆ ಮಳೆಯಿಂದ ಹೊಡೆದು ಅವ್ರಿಗೆ ನೇತಾಡಿಸಿ, ಸೊ ಅನೇಕ ನೀನು ಮಸ್ಸಿಯನಾದರೆ, ನೀನು ಕ್ರಿಸ್ತನಾದರೆ, ನೀನು ಶಿಲ್ಬೆ ಬಂದು ಇಳಿದು ಬಾ, ನಾನು ನಂಬುತ್ತೇವೆ ಎಂಬುದಾಗಿ ನಿಂದಿಸಿ ಹೀಯಾಳಿಸಿ ಮಾತಾಡಿದ್ರು. ಆದರೂ ಕೂಡ ದೇವರಲ್ಲಿ ಸಿಟ್ಟಿಗೆ ಬರದಂತೆ ಆತನೇನ್ ಮಾಡ್ತಾ ಅದನ್ನು ತಾಳ್ಮೆದ ಎಲ್ಲ ಸಹಿಸಿಕೊಂಡು ಅವ್ರೇನ್ ಮಾಡ್ತಾನೆ, ಅವರನ್ನು ಸಮಾಧಾನವಾಗಿ ಅವರಿಗೆ ಮನಸ್ಸಲ್ಲಿ ಕ್ಷಮಿಸಿ ಬಿಡ್ತಾರೆ. ತಂದೆಯವರನ್ನು ಕ್ಷಮಿಸಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತಾರೆ. ಈ ಕ್ಷಮಾಪಣೆ ಏನ್ ಮಾಡ್ತದೆ ಅಂದ್ರೆ ನಮಗೆ ಸಮಾಧಾನದ ಕೊಡುತ್ತದೆ. ಈಗ ನಾವು ಬೇರೆಯವರಿಗೆ ಕ್ಷಮಾಪಣೆ ಮಾಡಿದಾಗ ನಮಗ್ ಕೂಡ ಅದು ಮನಃಶಾಂತಿ ಬರುತ್ತೆ. ಇವತ್ತು ಕ್ಷಮಾಪಣೆ ಮಾಡೇ ಇಲ್ಲ ಅಂದ್ರ ಅದು ಕೊರಿತಾನೆ ಇರುತ್ತೆ, ನಮಗ್ ಸಮಾಧಾನ ಇರಲ್ಲ. ಎಲ್ಲಿ ಕುಂತರು ನಿಂತರು ಸಮಾಧಾನ ಇರಲ್ಲ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳಿಗೆ ನಮಗೆ ಸಮಾಧಾನ ಇರಬೇಕು. ಸೊ ದೇವರ ವಾಕ್ಯದ ನೋಡ್ತೇವೆ, ಯೋಸೇಫನು ಏಸಾವನಿಗೆ ಆಗ್ಬೇಕಾದ ಆಶೀರ್ವಾದವನ್ನು ಆತನು ಮೋಸ ಮಾಡಿ ಪಡೆದುಕೊಂಡಿದ್ದನು. ಆ ವಿಷಯ ತಿಳಿದುಕೊಂಡಿದ್ದಾಗ ನನ್ನ ತಮ್ಮ ಯಾಕೋಬನು ನನಗೆ ಬೇಕಾಗಿರುವಂತ ನನಗೆ ಆಗ್ಬೇಕಾದ ಆಶೀರ್ವಾದವನ್ನು ತಾನು ಪಡೆದುಕೊಂಡಿದ್ದಾನೆ ಎಂಬುದಾಗಿ ಆತನು ಏಸಾವನನ್ನು ಯಾಕೋಬನನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟಿದಾಗ, ಸೊ ಆ ಸಮಯದಲ್ಲಿ ಯಾಕೋಬನು ಏನ್ ಮಾಡ್ತಾನೆ, ತನ್ನ ತಾಯಿ ಹೇಳಿದಂತೆ ತನ್ನ ಮಾವನ ಮನೆಗೆ ಆತನು ಓಡೋಗ್ತಾನೆ. ಆ ಒಂದು ಸಮಯದಲ್ಲಿ ಅನೇಕ ವರ್ಷಗಳ ವರ್ಷಗಳವರೆಗೂ ಆತನು ಅಲ್ಲಿ ಲಾಬನ ಹತ್ರ ಒಂದು ಅವರಿಬ್ಬರ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಂಡು ಸುಮಾರು ಹದಿನಾಲ್ಕು ವರ್ಷ ಆತನಲ್ಲಿ ಸೇವೆ ಮಾಡ್ತಾ ಇರ್ತಾನೆ. ಅಂತ ಅಷ್ಟು ಸಮಯದಲ್ಲೂ ಕೂಡ ಇಲ್ಲಿ ಏಸಾವನ್ ಏನ್ ಮಾಡ್ತಾನೆ, ನನ್ನ ತಮ್ಮ ನನಗೆ ಆಗಬೇಕಾದ ಆಶೀರ್ವಾದವನ್ನು ಪಡೆದುಕೊಂಡು ನನಗೆ ಮೋಸ ಮಾಡಿದಾನೆ ಅಂತ ಹೇಳಿ ಈತನೇನ್ ಮಾಡ್ತಾನೆ, ಕೊರಗ್ತಾ ಇರ್ತಾನೆ. ಆ ಸಿಟ್ಟು ಭಯಂಕರವಾಗಿ ಆತನಿರುತ್ತೆ. ಆ ಸಿಟ್ಟು ನೋಡೇ ಈತನು ತನ್ನ ತಮ್ಮನನ್ನು ಕೊಂದಾಕ್ತಾನೆ ಎಂಬುದಾಗಿ ತಾಯಿ ರೆಬೆಕಾ ಏನ್ ಮಾಡ್ತಾಳೆ, ನಿನ್ನ ಅಣ್ಣ ನಿನ್ನ ಮೇಲೆ ಸಿಟ್ಟಿಗೆದ್ದಿದ್ದಾನೆ, ಆತನಿಗೆ ಕ್ಷಮಾಪಣೆ ಮಾಡೋದಿಲ್ಲ, ಅದಕ್ಕೆ ನೀನು ಹೋಗು ನಿನ್ನ ಮಾವನ ಹತ್ರ ಅಂತ ಹೇಳಿ ಹೇಳಿ ಕಳಿಸ್ತಾಳೆ. ಆ ಸಿಟ್ಟು ಏನ್ ಮಾಡ್ತಿತ್ತು, ಕ್ಷಮಾಪಣೆ ಮಾಡಲ್ಲ ಕಾರಣದಿಂದ ಏಸಾವನು ಅಷ್ಟು ವರ್ಷ ಏನ್ ಮಾಡ್ತಾ ಇದ್ದನು, ಅವನ ವಿಷಯದಲ್ಲಿ ಮನಃಶಾಂತಿ ಇಲ್ದೇನೆ ಕೊರಗ್ತಾ ಇರ್ತೀನೋ, ಅವನಿಗೆ ನೆಮ್ಮದಿ ಇರ್ಲಿಲ್ಲ. ಸೊ ಯಾವಾಗಾಯ್ತು, ಅನೇಕ ವರ್ಷಗಳಾದ ನಂತರ ಆತನು ಯಾಕೋಬನ ಹತ್ರ ಬಂದಿದಾಗ, ಏಸಾವನ ಹತ್ರ ಬಂದಿದಾಗ ಏಸಾವನ್ ಏನ್ ಮಾಡ್ತಾನೆ, ಆತನಿಗೆ ಕ್ಷಮಾಪಣೆ ಮಾಡ್ತಾನೆ. ಆತನು ಮಾಡಿದ ಮೋಸನ ಏನ್ ಮಾಡ್ತಾನೆ, ಆತನ ಮನಸ್ಸಾರೆ ಕ್ಷಮಿಸಿ ಆತನನ್ನು ಆಶೀರ್ವಾದ ಮಾಡ್ತಾನೆ ಏಸಾವನು. ಅವಾಗ ಏನಾಯ್ತು ಅವನಿಗೆ, ಅಷ್ಟು ಹದಿನಾಲ್ಕು ವರ್ಷ ತನ ಅವನ ಮೇಲೆ ಇರುವಂತ ಸಿಟ್ಟು ಹೋಗ್ಲಿಲ್ಲ, ಆತನಿಗೆ ನೆಮ್ಮದಿ ಇರಲಿಲ್ಲ, ಆತನ ಮನಸ್ಸೇನಾಯ್ತು ಭಾರ ಆಗಿತ್ತು. ಯಾವಾಗಾಯ್ತು, ತನ್ನ ತಮ್ಮನಾದ ಯೇಸು ಯಾಕೋಬನು ತನಗೆ ಮಾಡಿದ ಮೋಸವನ್ನು ಆತನು ಕ್ಷಮಿಸಿದಾಗ, ಆ ತಪ್ಪನ್ನು ಕ್ಷಮಿಸಿದಾಗ ಏಸಾವನಿಗೇನಾಯ್ತು, ಸಮಾಧಾನ ಬಂತು, ನೆಮ್ಮದಿ ಬಂತು. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯಾರಾಯ್ತು ನಿಮಗೆ ಅನ್ಯಾಯ ಮೋಸ ಮಾಡ್ತಾರೋ, ದ್ರೋಹ ಮಾಡ್ತಾ ಇದ್ದಾರ, ಮಾಡಿದರೋ, ನೀವು ಒಂದು ನಿಂದೆ ಅವಮಾನಗಳಿಗೆ ಅವಮಾನ ಆಗಿದ್ದರೋ, ಭಯಪಡಬೇಡಿ. ಇವತ್ತು ನೀವು ಅವ್ರಿಗೆ ಮನಸಾರೆ ಕ್ಷಮಿಸಿ. ಸೊ ದೇವರು ನಿಮಗೆ ದೊಡ್ಡ ಒಂದು ಮನಃಶಾಂತಿ ಕೊಡಕ್ಕಿದ್ದಾರೆ. ನಿಮ್ಮ ಮನಸ್ಸು ಇವತ್ತು ಹಗುರವಾಗುತ್ತದೆ. ಯಾಕಂದ್ರೆ ನಾವು ದ್ವೇಷ ಮಾಡಬಾರ್ದು, ನಮಗೆ ಯಾರು ಅನ್ಯಾಯ ಮೋಸ ಮಾಡ್ತಾರೆ ಅವ್ರಿಗೆ ನಾವು ಮನಸಾರೆ ಕ್ಷಮಿಸಿ ನಾವೇನ್ ಮಾಡ್ಬೇಕು? ಅವರಿಗೆ ಆಶೀರ್ವಾದ ಮಾಡಬೇಕು. ಆಗ ನಮ್ಮ ಮನಸ್ಸು ಸಮಾಧಾನ ಆಗುತ್ತೆ. ಯಾಕಂದ್ರೆ ಈ ಮನಸ್ಸು ಸಮಾಧಾನ ಇಲ್ಲದಿದ್ದರೆ, ನಮ್ಮ ಹೃದಯ ಸಮಾಧಾನ ಆಗಿಲ್ಲದಿದ್ದರೆ ಇದರಲ್ಲಿ ಅನೇಕ ಒಂದು ಸೈತಾನ್ ಮಾಡುತ್ತೆ, ಕಾರ್ಯ ಮಾಡುತ್ತೆ. ಇದೊಂದು ನಮ್ಮ ಮನಸ್ಸಿಗೆ ಅಶಾಂತಿ ತಂದು, ಅಸಮಾಧಾನ ತಂದು, ಅದರ ಯೋಚನೆಗಳಲ್ಲಿ ಅನೇಕ ಕೆಟ್ಟ ಕೆಟ್ಟ ಆಲೋಚನೆ ತಂದು ನಮ್ಮ ಜೀವನವನ್ನು ಏನ್ ಮಾಡುತ್ತೆ? ಸೈತಾನು ನಾಶ ಮಾಡುತ್ತೆ. ಅದಕ್ಕೆ ಆ ಒಂದು ಸೈತಾನನಿಗೆ ಆಸ್ಪದ ಕೊಡದಂತೆ, ನೋಡು ನಿನಗೆ ಅವನು ಕೇಡ್ ಮಾಡಿದಾನೆ, ಅನ್ಯಾಯ ಮೋಸ ಮಾಡಿದಾನೆ, ನಿನ್ ನಿಂದಿಸಿ ಹೀಯಾಳಿಸಿದಾನೆ, ಬಿಡಬೇಡ ಎಂಬುದಾಗಿ ಸೈತಾನ ಆಲೋಚನೆ ಕೊಡ್ತಾನೆ. ನೀನ್ ರಿವೆಂಜ್ ತಗೋ, ಅವನ ವಿರೋಧವಾಗಿ ನೀನು ಮುಯಿ ತೀರಿಸ್ಕೋ, ನೀ ಅವನ್ ರಿವೆಂಜ್ ತೀರ್ಸು ಅಂದ್ಮೇಲ, ನೀ ರಿವೆಂಜ್ ತೆಗೆದುಕೊಳ್ಳೋ ಮೇಲೆ ಅಂತ ಹೇಳಿ ಸೈತಾನ್ ಪದೇ ಪದೇ ಆಲೋಚನೆ ಕೊಡ್ತದೆ. ಇವತ್ತು ಆ ಒಂದು ಆಲೋಚನೆಗೆ ನಾವು ಒಳಗಾದ್ರೆ ಏನಾಗುತ್ತೆ? ಇವತ್ತು ಅನೇಕ ಜನರು ತಮ್ಮವರಿಗೆ ಅನೇಕ ಜನ ಅನ್ಯಾಯ ಮೋಸ ಆಗಿದೆ ಅಂತ ಹೇಳಿ ಅವ್ರೇನ್ ಮಾಡ್ತಾರೆ? ತಿರುಗಿ ಅವರಿಗೆ ರಿವೆಂಜ್ ತೆಗೆದುಕೊಳ್ತಾರೆ. ಸೊ ಅವರು ರಿವೆಂಜ್ ತೆಗೆದು ಏನ್ ಮಾಡ್ತಾರೆ? ಇವರು ಕಣ್ಣೀರಲ್ಲಿ ಕೈ ತೊಳಿತಾರೆ, ಅವರು ಕಣ್ಣಲ್ಲಿ ಕಣ್ಣೀರಲ್ಲಿ ಕೈ ತೊಳಿತಾರೆ, ಇವರು ಶಿಕ್ಷೆ ಅನುಭವಿಸ್ತಾರೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳ ಕ್ಷಮಾಪಣೆಗಿಂತ ದೊಡ್ಡ ಪಶ್ಚಾತ್ತಾಪ ಇಲ್ಲ. ಇವತ್ತು ನಿನಗೆ ಮನಸ್ಸಿಗೆ ಸಮಾಧಾನ ಬೇಕು, ಆ ನೆಮ್ಮದಿ ಬೇಕು ಅಂದ್ರೆ ನೀನು ಕ್ಷಮಾಪಣೆ ಮಾಡು. ಯಾಕಂದ್ರೆ ಯೇಸು ಕ್ರಿಸ್ತನು ಕೂಡ ನಾವು ಆತನ ವಿರೋಧ ಅನೇಕ ತಪ್ಪು ಪಾಪ ಮಾಡಿದ್ರು ಕೂಡ ನಮಗೆ ಕ್ಷಮಿಸಿದ್ದಾರೆ. ಅದೇ ರೀತಿ ಕೂಡ ನಾವು ಕೂಡ ನಾವೇನ್ ಮಾಡ್ಬೇಕು? ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿಮ್ಗೆ ಯಾರಾಯ್ತು ನಿಮ್ಗೆ ಅನ್ಯಾಯ ಮೋಸ ಮಾಡಿದ್ದಾರೆ, ನಿಮಗೆ ದುಃಖ ಕೊಟ್ಟು ನಿಂದಿಸಿ ಹೀಯಾಳಿಸಿದ್ದಾರೆ, ಇವತ್ತು ಅವ್ರ ವಿಷಯದಲ್ಲಿ ನಿಮ್ಮ ಮನಸ್ಸು ಭಾರವಾಗಿರುವಾಗ ಇವತ್ತು ನೀವು ಅವ್ರಿಗೆ ಮನಸ್ಸಾರೆ ಕ್ಷಮಿಸಿದರೆ ನಿಮ್ಮ ಮನಸ್ಸು ಹಗುರವಾಗುತ್ತೆ. ಯಾಕಂದ್ರೆ ನಮ್ಮ ದೇವರು ಏನಾಗಿದ್ದಾರೆ? ವಿಶ್ರಾಂತಿ ಕೊಡೋ ದೇವರಾಗಿದ್ದಾರೆ. ನಮ್ಮ ಯೇಸು ಕ್ರಿಸ್ತ ದೇವರು ಏನಾಗಿದ್ದಾರೆ? ನೆಮ್ಮದಿ ಕೊಡೋ ದೇವರಾಗಿದ್ದಾರೆ. ಇವತ್ತು ನಿನ್ನ ಭಾರ ಭಾರವಾಗಿದ್ದಾರೆ. ಇವತ್ತು ನೀನು ಆ ಒಂದು ಮನಸ್ಸು ನಿನ್ನಲ್ಲಿ ಬರಲಿಲ್ಲ ಅಂದ್ರೆ, ನಿನ್ನ ಹತ್ರ ಅವ್ರಿಗೆ ಕ್ಷಮಾಪಣೆ ಮನಸ್ಸು ಬರಲಿಲ್ಲ ಅಂದ್ರೆ, ಇವತ್ತು ನೀನು ಯೇಸು ಕ್ರಿಸ್ತನಲ್ಲಿ ಮಂಡಿ ಊರಿ ಪ್ರಾರ್ಥನೆ ಮಾಡು. ಸೊ ಖಂಡಿತ ದೇವರು ನಿನಗೆ ಆತನಿಗೆ, ನಿನ್ನ ವಿರೋಧಿಗಳಿಗೆ, ನಿನ್ನ ಶತ್ರುಗಳಿಗೆ, ನಿನಗೆ ಅನ್ಯಾಯ, ಮೋಸ, ದ್ರೋಹ, ನಿಂಗೆ ನಿಂದಿಸಿ ಹೀಯಾಳಿಸಿದಂತ ಮಕ್ಕಳಿಗೆ ನೀನು ಕ್ಷಮಾಪಣೆ ಮಾಡುವಂತ ಮನಸ್ಸು ದೇವರು ನಿನಗೆ ಕೊಡುವಂತರಾಗಿದ್ದಾರೆ. ಯಾಕಂದ್ರೆ ಅದು ಯೇಸು ಕ್ರಿಸ್ತನಿದ್ದಂಥ ಮನಸ್ಸು ನಮ್ಮಲ್ಲಿ ಇರಬೇಕೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಇವತ್ತು ನಿನಗೆ ಆ ಕ್ಷಮಾಪಣೆ ಮನಸ್ಸು ಬೇಕಂದ್ರೆ ದೇವರಾಗಿ ಪ್ರಾರ್ಥಿಸು, ಯೇಸು ಕ್ರಿಸ್ತನ ವಾಕ್ಯ ಓದು, ಆಗ ನಿನಗೆ ಅವ್ರ ವಿಷಯದಲ್ಲಿ ಸಮಾಧಾನ ಆಗುತ್ತೆ. ಇವತ್ತು ಅವರು ನಿನಗೆ ಯಾರೈತೆ ಅನ್ಯಾಯ ಮೋಸ ಮಾಡಿದ್ರು ಕೂಡ ಆ ನೆನಪು ನಿನ್ ಪದೇ ಪದೇ ಕಾಡಿ ನಿನ್ನ ಮನಸ್ಸು, ನಿನ್ನ ಮೈಂಡು ಡೈವರ್ಟ್ ಮಾಡಿ ನಿನಗೆ ನಿನ್ನಿದ್ದೆ ಇರದಂತೆ, ನಿನಗೆ ಸಮಾಧಾನ ಕೆಲಸ ಮಾಡದಂತೆ ಇವತ್ತು ಆ ಸೈತಾನ್ ಮಾಡುವಂತ ಎಲ್ಲ ಆಲೋಚನೆ ಯೇಸು ನಾಮದಲ್ಲಿ ಸುಟ್ಟಾಕ್ತಾರೆ ದೇವರು. ಅದಕ್ಕೆ ನೀನು ಆ ಮನಸಾರೆ ಒಂದು ಸಮಾಧಾನದ ಮನಸ್ಸು ನೀನು ಬೇಕಂದ್ರೆ ಇವತ್ತು ಆ ಕ್ಷಮಾಪಣೆಯ ಮನಸ್ಸು ನೀ ದೇವರಲ್ಲಿ ಪ್ರಾರ್ಥಿಸಿ ಬೇಡಿಕೋ. ಮತ್ತು ನಿನಗೆ ಯಾರಾಯ್ತು ವಿರೋಧಗಳು ನಿನಗೆ ಆ ಥರ ಅನ್ಯಾಯ ಮೋಸ ಮಾಡಿದರೆ ಅವ್ರಿಗೆ ಮನಸ್ಸಲ್ಲಿ ಕ್ಷಮಿಸು. ಇವತ್ತು ನಿನ್ನ ಖಂಡಿತ ದೇವರು ನಿನ್ನ ಮನಸ್ಸಿಗೆ ಸಮಾಧಾನ ಕೊಟ್ಟು ನಿನ್ನ ಮನಸ್ಸನ್ನು ಹಗುರ ಮಾಡಿ ನಿನ್ನನ್ನು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರು ಹೀಗಾಗುವಂತೆ ಈ ವಾಕ್ಯದಂತೆ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you Jesus. Praise the Lord.